ನಮಸ್ತೆ ಎಲ್ಲರಿಗೂ. ಪಿತೃಪಕ್ಷ ಶುರುವಾಗಿ 3 ದಿನ, 2 ದಿನ ಆಯಿತು. ಸೊ ಪಿತೃಪಕ್ಷದ ರೀಡಿಂಗ್, ಪಿತೃದೇವತೆಗಳ ರೀಡಿಂಗ್ ನೋಡೋಣ. ಓಹೋ, ತುಂಬ ಮಾತಾಡೋಕ್ಕಾಯ್ತಿದ್ರು ಅಂತ ಅನಿಸುತ್ತೆ. ಸೊ ಸ್ವಲ್ಪ ಹೊರಗಡೆ ಹೋಗಿ ತಿರ್ಗಾಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಸೊ ನಾವು ತುಂಬ ಖುಷಿಯಾಗಿದ್ದೀವಿ, ನೀನು ಕೂಡ ಖುಷಿಯಾಗಿ ಇರು ಅಂತ ಅವರು ಹೇಳ್ತಾ ಇದ್ದಾರೆ. ನಾವು ಲೈಫ್ನ ಎಂಜಾಯ್ ಮಾಡ್ತಿದ್ದೀವಿ, ನೀನು ಎಂಜಾಯ್ ಮಾಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇನ್ನೂ ಹೆಚ್ಚು ಬೆಳೆಯೋದ್ರ ಕಡೆ ಗಮನನ ಕೊಡು, ಸ್ವಂತ ಮನೆ ಮಾಡೋದ್ರ ಕಡೆ ಗಮನನ ಕೊಡು, ನಿನ್ನದು ಅಂತ ಒಂದು ಗೂಡು ಕಟ್ಕೋ ಅಂತ ಹೇಳ್ತಿದ್ದಾರೆ. ನಿನ್ನೆಲ್ಲ ಪ್ರಶ್ನೆಗಳಿಗೂ ಉತ್ತರ ಇದೆ, ಮಾತಾಡು, ನಾವು ಕೇಳಿಸ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. 10, 14 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಏನೋ ಒಂದಷ್ಟು ಬ್ಲಾಕೇಜಸ್ ಇದೆ ಲೈಫಲ್ಲಿ, ಅದನ್ನು ರಿಮೂವ್ ಮಾಡಿ ಕೊಡ್ತೀವಿ ಅಂತ ಕೂಡ ಹೇಳ್ತಿದ್ದಾರೆ. ನೀನು ಅಂದರೆ ತುಂಬ ಹೆಮ್ಮೆ ಇದೆ. ಸೊ ನಿನ್ನ ಅಚೀವ್ಮೆಂಟ್ ಬಗ್ಗೆ ಕೂಡ ನಮಗೆ ಹೆಮ್ಮೆ ಇದೆ, ಎಚ್ಚರಿಕೆಯಿಂದ ಇರು ಅಂತ ಹೇಳ್ತಿದ್ದಾರೆ. ಸೊ ಸದ್ಯಕ್ಕೆ ಕಂಟ್ರೋಲ್ ತಗೋ ಲೈಫ್ ಸಿಚುವೇಶನ್ನ, ನಮಗೆ ಗೊತ್ತಿದೆ ನಿನ್ನ ಕೈಲಿ ಎಲ್ಲ ಸಾಧ್ಯ ಇದೆ ಅಂತ ಹೇಳ್ತಿದ್ದಾರೆ. ತುಂಬ ನೀನು ಅಂದರೆ ಕೇರ್ ಮಾಡ್ತಾ ಇದ್ದೀವಿ. ಸೊ ನಿನ್ನ ಬಗ್ಗೆ ಸ್ವಲ್ಪ ಕೇರ್ ಮಾಡು, ನಿನ್ನನ್ನು ನೀನು ಚೆನ್ನಾಗಿ ನೋಡ್ಕೊಳ್ತಿಲ್ಲ ನೀನು ಅಂತ ಹೇಳ್ತಿದ್ದಾರೆ. ನಿನ್ನ ನಕ್ಕೆ ಇಲ್ಲ ಇವತ್ತು, ನಗು ಅಂತ ಹೇಳ್ತಿದ್ದಾರೆ. ನಗ್ಬಿಡಿ ಒಂದ್ಸತಿ, ಅವ್ರಿಗೆ ಖುಷಿಯಾಗತ್ತೆ. ನಗು ಅಂದರೆ ಬರೀ ನಗು ಅಲ್ಲ, ಮನಸ್ಸು ಬಿಚ್ಚಿ ನಗು ಅಂತ ಹೇಳ್ತಿದ್ದಾರೆ. ಒಂದು ಖುಷಿಯಾದ ನಗುನ ನಗು, ಸಂತೋಷನ ಹುಡುಕು, ನಗೋದಕ್ಕೊಂದು ಕಾರಣ ಹುಡುಕಿ ಹುಡುಕಿ ನಗು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನನ್ನು ನೀನು ಪ್ಯಾಂಪರ್ ಮಾಡ್ಕೋ, ನಿನ್ನ ದೇಹದ ಆರೋಗ್ಯ, ನಿನ್ನ ಮನಸ್ಸಿನ ಆರೋಗ್ಯದ ಕಡೆ ಗಮನನ ಕೊಡು ಅಂತ ಹೇಳ್ತಿದ್ದಾರೆ. ನಿನ್ನಿಂದ ಒಂದಷ್ಟು ಜನಕ್ಕೆ ಸಹಾಯ ಆಗಬೇಕು, ಅವರಿಗೆ ಸಹಾಯ ಮಾಡು, ನಾವು ನಿನಗೆ ಮಾರ್ಗದರ್ಶನ ಕೊಡ್ತೀವಿ, ಅವರಿಗೆ ಸಹಾಯ ಹೇಗೆ ಮಾಡೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಒಂಟಿ ಅಂತ ಯೋಚನೆ ಮಾಡ್ತೀಯಾ, ಯಾರೂ ಇಲ್ಲ ಅಂತ ಯೋಚನೆ ಮಾಡ್ತೀಯಾ, ಯೋಚನೆ ಮಾಡಬೇಡ, ನಾವು ನಿನ್ನ ಜೊತೆ ಇರ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದು ಹ್ಯಾಪಿ ಎಂಡಿಂಗ್ ಖಂಡಿತವಾಗ್ಲೂ ನಿನ್ನ ಜೀವನಕ್ಕೆ ಬರಬೇಕು, ಅದ್ರ ಕಡೆ ಗಮನನ ಕೊಡು ಅಂತ ಹೇಳ್ತಿದ್ದಾರೆ. ಸೊ ನೇಚರ್ ಜೊತೆ ಹೆಚ್ಚಿನ ಸಮಯನ ಕಳಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಎಸ್, ನಿನ್ನ ಅಂತರಾತ್ಮ ಏನು ಹೇಳುತ್ತೋ ಅದನ್ನೇ ಕೇಳು, ಅಲ್ಲೇ ನಾವು ನಿನಗೆ ಗೈಡೆನ್ಸನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. 21 ನಂಬರ್ ಕೂಡ ಇಂಪಾರ್ಟೆಂಟ್. 3 ಕಾರ್ಡ್ ಇಡ್ತೀನಿ, 3ರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ನಿಮ್ಮ ಪಿತೃದೇವತೆಗಳ ಆಶೀರ್ವಾದ ಅಥವಾ ಮಾರ್ಗದರ್ಶನ ಏನಿದೆ ನೋಡೋಣ.
ಪಕ್ಷಿಗಳ ಮುಖಾಂತರ ನಿಮಗೆ ಮೆಸೇಜನ್ನು ಪಾಸ್ ಮಾಡ್ತಾರಂತೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಒಂಚೂರು ಅದೃಷ್ಟ ತರುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಏನೋ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಅರ್ಜೆಂಟ್ ಮಾಡ್ಕೊಬೇಡ, ಸರಿಯಾದ ನಿರ್ಧಾರ ನಿಧಾನಕ್ಕೆ ತಗೋ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡು, ನಾವು ನಿನಗೆ ಸಿಗ್ತೀವಿ ಅಂತ ಹೇಳ್ತಿದ್ದಾರೆ. 2, 3. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಫ್ಯೂಚರಿಗೋಸ್ಕರ ಒಂಚೂರು ಪ್ಲಾನನ್ನು ಮಾಡು ಅಂತ ಹೇಳ್ತಿದ್ದಾರೆ. ಸೊ ಭವಿಷ್ಯದ ಕಡೆ ಮುನ್ನಡಿ, ನಿಲ್ಬೇಡ, ಫ್ಯೂಚರ್ ಪ್ಲಾನನ್ನು ಮಾಡು. Go out and plant a new life seed. ಹೊಸ ಜೀವನಕ್ಕೆ ಒಂದು ಬುನಾದಿನ ಹಾಡು ಅಂತ ಹೇಳ್ತಿದ್ದಾರೆ. ಜೊತೆಗೆ put on your dancing shoe or walk along the beach, we encourage you to more ಅಂತ ಹೇಳ್ತಿದ್ದಾರೆ. ಸೊ ರಿಲ್ಯಾಕ್ಸ್ ಮಾಡಿ, ನಾಳಿನ ಭವಿಷ್ಯದ ಕಡೆ ಮುಖ ಮಾಡಿ ಮುಂದುವರಿರಿ ಅಂತ ಹೇಳ್ತಾ ಇದ್ದಾರೆ. ಅಗೈನ್ 23, 33 ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? So you are ready for a change, sincerely explore ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಪಿತೃದೇವತೆಗಳ ಹೆಸರಲ್ಲಿ ಒಂದು ದೀಪನ ಹಚ್ಚಿಡಿ. ಜೊತೆಗೆ 19, 25 ನಂಬರ್ ಕೂಡ important. Change can bring you new life and energy, we will hold your hand. ಹೊಸ ಜೀವನಕ್ಕೆ ಕಾಲಿಡ್ತಿದ್ದೀರಾ, ಏನೋ ಒಂದು ಹೊಸತನದ ಬದಲಾವಣೆ ಬರ್ತಿದೆ, ಹಾಗಾಗಿ ಹೆದರಿದ್ದೀರಾ. ಹೆದರಬೇಡಿ, ನಾವು ಯಾವಾಗಲೂ ನಿನ್ನ ಜೊತೆ ಇರ್ತೀವಿ, ನಿನ್ನ ಕೈ ಹಿಡಿದು ಮುನ್ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? 29, 31, 15 ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಪಾಸಿಟಿವ್ ಸೈಡ್, ಲೈಫಲ್ಲಿ ಪಾಸಿಟಿವ್ ಸೈಡ್ ಕಡೆ ಹೆಚ್ಚಿನ ಗಮನನ ಕೊಡಿ. ತುಂಬ ವಿಚಾರಗಳು ತಿಳ್ಕೊಳ್ಳೋದು ಬಾಕಿ ಇದೆ, ಇನ್ನು ನಿಮ್ಮನ್ನು ನೀವು ಹೆಚ್ಚು ತಿಳ್ಕೊಳ್ಬೇಕು, ನಿಮ್ಮನ್ನು ನೀವು ಹೆಚ್ಚು ತಿಳ್ಕೊಳ್ಳೋದ್ರ ಕಡೆ ಗಮನನ ಕೊಡಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಮೈಂಡನ್ನು ಒಂದು ಕಡೆ ಫೋಕಸ್ ಮಾಡಿ, ನಿಮ್ಗೇನು ನಿಜವಾಗ್ಲೂ ಏನು ಬೇಕು ಲೈಫಲ್ಲಿ, ಏನು ಬೇಡ, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬ ಪ್ರಾಬ್ಲಮ್ ಇದೆ, ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಆ ಸಮಸ್ಯೆಗಳನ್ನ ಬಗೆಹರಿಸೋದ್ರ ಕಡೆ ನಾವು ಕೂಡ ಗಮನನ ಕೊಡ್ತಾ ಇದ್ದೀವಿ. ನಿನ್ನನ್ನು ಹೇಗೆ ಮಾರ್ಗದರ್ಶನ ಮಾಡಬೇಕು ಇದು ನಾವು ಯೋಚನೆ ಮಾಡ್ತಿದ್ದೀವಿ. ಸೊ ನೀನು ನಿಂತ ನೀರಾಗ್ದಿರ ನಿರಂತರವಾಗಿ ಹರಿಯುವಂಥ ನದಿಯಾಗಿ ಬದಲಾಗು ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಆದಷ್ಟು ಬೇಗ ಪುನರ್ಜನ್ಮದ ಹಾದಿಗೆ ಹೋಗ್ತಾ ಇದ್ದೀವಿ ಅನ್ನುವಂಥ ಸಿಹಿ ಸುದ್ದಿ ಕೂಡ ನಿಮ್ಮೆಲ್ಲರಿಗೂ ಕೊಡ್ತಾ ಇದ್ದಾರೆ. ಒಳ್ಳೆಯದಾಗಲಿ. 555 ಮೆಸೇಜ್ ಇದೆ, if you want check it.